ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥವಾಗಿದೆ. ಗ್ರಂಥ ರೂಪಕ ಗದ್ಯವಾಗಿದೆ, ಗದ್ಯ ರೂಪಕ ಇತಿಹಾಸವಾಗಿದೆ, ಇತಿಹಾಸ ರೂಪಕ ಪುರಾಣ ವಚನವಾಗಿದೆ. ಆದ್ದರಿಂದ ಪುರಂದರದಾಸರು ಸಕಲ ಶಾಸ್ತ್ರ ಪ್ರಮೇಯವನ್ನು ಗದ್ಯ ರೂಪದಲ್ಲಿ ನಮಗೆ ತೋರಿಸಿದ್ದಾರೆ. ಪ್ರಸ್ತುತ ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂಬುದರಲ್ಲಿ ತೊಂಬತ್ತಾರು ಲಕ್ಷ ಅಕ್ಷರಗಳಿಂದೊಳಗೊಂಡ ಪುರಾಣದ ಸಾರವನ್ನೇ ನಾವು ತಿಳಿಯಬಹುದಾಗಿದೆ. ಆದ್ದರಿಂದ ಸಕಲ ಜೀವರಿಗೂ ಅನ್ವಯಿಸುವ ಮಹಾ ತಾತ್ಪರ್ಯವನ್ನು ಒದಗಿಸುವ ದಿವ್ಯಶಾಸ್ತ್ರ, ದಿವ್ಯ ಪ್ರಮೇಯ ಪುರಾಣ ಪುರುಷೋತ್ತಮ. ಇದನ್ನು ನಾವು ಬ್ರಹ್ಮಪುರಾಣದ ವಾಕ್ಯದಿಂದ ನೋಡುತ್ತಿದ್ದೆವು. ಪ್ರಸ್ತುತ ವಾಕ್ಯ ಬಹುಭಿಃ ಜನ್ಮಭಿಃ ಜ್ಞಾತ್ವಾ ತಥೋ ಮಾಂ ಪ್ರಪದ್ಯತೆ. ಗೀತಾ ಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ಏಳನೇ ಅಧ್ಯಾಯ ಹತ್ತೊಂಬತ್ತನೇ ಶ್ಲೋಕಕ್ಕೆ ಈ ವಾಕ್ಯವನ್ನು ಉದಾಹರಿಸಿದ್ದಾರೆ ಶ್ರೀಮದಾನಂದ ತೀರ್ಥರು. ನಾವು ಮೂರು ನಾಲ್ಕು ಉಪನ್ಯಾಸಗಳಲ್ಲಿ ಸಕಲ ಜೀವರ ಯೋಗ್ಯತಾ ನಡವಳಿಕೆಯನ್ನು ನಾವು ಗುರುತಿಸಿಕೊಂಡು ಬಂದೆವು. ಹಿಂದೆ ಹೇಳಿದ್ದು ತಮಸ್ಸಿಗೆ ಹೋಗತಕ್ಕಂಥ ಜನರು ಎಂತಹವರು, ನಾಸ್ತಿಕರ ಗುಣವನ್ನು ಹೇಳಿದ ಮೇಲೆ ಸಾತ್ವಿಕರ ಗುಣವನ್ನು ಈಗ ಹೇಳ್ತಾ ಇದ್ದಾರೆ. ಸಾತ್ವಿಕರ ಗುಣವನ್ನು ನಾವು ತಿಳಿಯುವಾಗ ಯಾವ ರೀತಿಯಲ್ಲಿ ಭಗವಂತನ ಸಾಮೀಪ್ಯವನ್ನು ಹೊಂದಬಹುದು, ಭಗವಂತನ ವಿಶೇಷ ಪ್ರಸಾದವನ್ನು ಹೊಂದಬಹುದು ಎಂಬುದರ ಮಾರ್ಗವನ್ನು ತೋರಿಸ್ತಾ ಇದ್ದಾರೆ ವೇದವ್ಯಾಸ ದೇವರು. ಶ್ರೀಕೃಷ್ಣನ ರೂಪದಲ್ಲಿ ಮಾರ್ಗ ಮಾರ್ಗವನ್ನು ತೋರಿಸುವ ರೀತಿಯಲ್ಲಿ ಈ ಶಬ್ದವನ್ನು ಹೇಳ್ತಾ ಇದ್ದಾರೆ. ಬಹೂನಾಂ ಜನ್ಮನಾಂ ಅಂತೆ ಜ್ಞಾನವಾನ್ ಭವತಿ ತಚ್ಚೋಕ್ತಂ ಬ್ರಾಹ್ಮಿ. ಬಹೂನಾಂ ಜನ್ಮನಾಂ ಅಂತೆ ಎಂಬತಕ್ಕಂಥದ್ದು ವೇದವ್ಯಾಸರು ಶ್ರೀಕೃಷ್ಣ ರೂಪದಲ್ಲಿ ಶ್ಲೋಕದಲ್ಲಿ ಬಹೂನಾಂ ಜನ್ಮನಾಂ ಅಂತೆ ಜ್ಞಾನವಾನ್ ಮಾಂ ಪ್ರಪದ್ಯಂತೆ ವಾಸುದೇವ ಸರ್ವಂ ಇತಿ ಸ ಮಹಾತ್ಮ ಸುದುರ್ಲಭ. ಇಲ್ಲಿರ್ತಕ್ಕಂಥ ಅನುಷ್ಟುಪ್ ಛಂದದಲ್ಲಿರ್ತಕ್ಕಂಥ ಹದಿನಾರು ಮೂವತ್ತೆರಡು ಅಕ್ಷರಗಳಿಂದ ಮೂವತ್ತೆರಡು ಗುಣಗಳನ್ನು, ಸಾತ್ವಿಕರ ಗುಣಗಳನ್ನೇ ಇಲ್ಲಿ ಭಗವಂತ ತೋರಿಸಿದ್ದಾನೆ ಎಂದ ಎಂದೇ ನಾವು ತಿಳಿಯಬಹುದು. ಮೂವತ್ತೆರಡು ಗುಣಗಳಿಂದ ಪೂರ್ಣರಾದವರು ರುಜುಗಳು. ರಮಾ ಬ್ರಹ್ಮಾದಿಗಳಂತೂ ಸಕಲ ಗುಣ ಸಕಲ ಗುಣಗಳಿಂದ ಸದಾ ಪೂರ್ಣತವಾಗಿರುತ್ತಾರೆ. ಸಾಧಕ ಜೀವರಲ್ಲಿ ರುಜುಗಳು ಮೂವತ್ತೆರಡು ಗುಣಗಳಿಂದ ಕೂಡಿರುತ್ತಾರೆ. ವೇದವ್ಯಾಸ ದೇವರು ಮೂವತ್ತೆರಡು ಅಕ್ಷರದಿಂದ ಸಾತ್ವಿಕರ ಗುಣಚಿಂತನೆಯನ್ನು ನಡೆಸಿದ್ದಾರೆ. ಅದೇ ವಾಕ್ಯ ಬಹೂನಾಂ ಜನ್ಮನಾಂ ಅಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸ ಮಹಾತ್ಮ ಸುದುರ್ಲಭ. ಇದನ್ನು ಪುಷ್ಟೀಕರಿಸುವ ವಾಕ್ಯ ಬ್ರಹ್ಮಪುರಾಣದಲ್ಲಿ ಬಹುಭಿ ಜನ್ಮಭಿಹಿ ಬಹುಭಿಹಿ ಜ್ಞಾತ್ವ ತಥೋ ಮಾಂ ಪ್ರಪದ್ಯತೆ ಎಂದು ವೇದವ್ಯಾಸದೇವರು ಪುರಾಣದಲ್ಲಿ ತಿಳಿಸಿದ್ದಾರೆ. ಒಂದು ಕಡೆ ಭಗವದ್ಗೀತಾ, ಇನ್ನೊಂದು ಕಡೆ ಬ್ರಹ್ಮಪುರಾಣ. ಇಲ್ಲಿ ಏನು ತಿಳಿಸ್ತಾ ಇದ್ದಾರೆ? ಸಾತ್ವಿಕವಾದ ಜೀವ ಮೋಕ್ಷವನ್ನು ಪಡೆಯುವುದು ಎಂದು ಎಷ್ಟು ಜನ್ಮ ಬರಬೇಕು ಅಂತ ಕೇಳಿದಾಗ ವೇದವ್ಯಾಸರ ವಾಕ್ಯ ಬಹೂನಾಂ ಜನ್ಮನ ಮಂತೆ.
ಬಹು ಜನ್ಮದ ಅಂತ್ಯದಲ್ಲಿ ಪಡೆಯಬಹುದು. ಯಾರು? ಜ್ಞಾನವಾನ್, ಜ್ಞಾನಿಯಾದವನು ಪಡೆಯುತ್ತಾನೆ. ಯಾವ ಜ್ಞಾನ? ವಾಸುದೇವ ಸರ್ವಂ, ಎಲ್ಲಕ್ಕೂ ವಾಸುದೇವನೇ ಎಂಬ ಮತಿ ಯಾರಿಗೆ ಬರುತ್ತೋ ಅವರನ್ನು ಏನಂತ ಕರೆಯಬೇಕು? ಮಹಾತ್ಮರು ಅಂತ ಕರೆಯಬೇಕು. ಇಂತಹ ಜನರು ಅತಿ ದುರ್ಲಭವಾಗಿರುತ್ತಾರೆ, ಸುದುರ್ಲಭ, ಅತಿ ಕಡಿಮೆ ಸಂಖ್ಯೆಯಲ್ಲಿ ಇರುತ್ತಾರೆ ಎಂದು ಒಟ್ಟಾರೆಯಾಗಿ ತಿಳಿಸಿಬಿಟ್ರು. ಇಲ್ಲಿ ನಾವು ಪ್ರತಿಯೊಂದು ಪದಗಳನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಪುರಾಣ ಪುರುಷೋತ್ತಮ ಎಂಬುದರ ದಿವ್ಯ ದೃಷ್ಟಿ ನಮಗೆ ತಿಳಿದು ಬರುತ್ತದೆ. ಅನೇಕ ಜನ್ಮಗಳ ಕೊನೆಯಲ್ಲಿ ಸರ್ವವೂ ವಾಸುದೇವನಿಗೆ ಅಧೀನವಾದ ಸತ್ತ, ಪ್ರತೀತಿ ಮೊದಲಾದವುಗಳನ್ನು ಹೊಂದಿರುವುದು ಯಾರು ಯಾರು ತಿಳಿಯುತ್ತಾರೋ ಅವನು ನನ್ನನ್ನು ಹೊಂದುವನು ಅಂತ ಮಹಾತ್ಮ ಅತ್ಯಂತ ದುರ್ಲಭ ಎಂಬುದು ಸಾಧಾರಣ ಅರ್ಥವಾದರೆ, ಏವಂ ವಿಧ ಜ್ಞಾನಿ ದುರ್ಲಭ ಇಚ್ಛಾಹ ಬಹೂನಾಮಿತಿ, ಬಹೂನಾಮನೆ ಜನ್ಮನಾಮಂತೆ ವಾಸುದೇವ ಸರ್ವಂ ಸರ್ವಂ ವಾಸುದೇವಾಧೀನ ಸತ್ತಾದಿ ಸತ್ತಾದಿಂ ಇತಿ ಜ್ಞಾನವಾನ್. ಎಲ್ಲವೂ ಭಗವಂತನದೇ ಎಂಬ ಜ್ಞಾನ. ಅವು ಎಷ್ಟೇ ಕಾಲದಲ್ಲಿದ್ದರೂ ಸಹ ಹೇಗೆ ಬದುಕಿದವು? ಭಗವದ್ ಅಧೀನದಲ್ಲಿ ಎಲ್ಲವೂ ಇದೇ, ಭಗವಂತನಲ್ಲಿ ನಾವಿದ್ದೇವೆ ಎಂಬ ಜ್ಞಾನದಿಂದ ಬದುಕಿದ್ದು ಬದುಕು ಅಂತ ಹೆಸರು. ವಾಸುದೇವ ಸರ್ವಂ ಸರ್ವಂ ವಾಸುದೇವ ಅಧೀನಂ ಸತ್ತಾದಿಂ ಸತ್ತಾದಿಂ ಇತಿ ಜ್ಞಾನವಾನ್. ಈ ರೀತಿಯಲ್ಲಿ ಜ್ಞಾನವುಳ್ಳವನು ಸರ್ವಂ ಸಂಪೂರ್ಣಂ ವಸ್ತು ವಾಸುದೇವ ಏವ ಇತಿ ಜ್ಞಾನವಾನ್ ಇತಿ ವಾರ್ತಃ. ಸರ್ವಂ ಸಂಪೂರ್ಣಂ ವಸ್ತು ವಾಸುದೇವ. ವಸುದೇವ ಅಂದ್ರೇನು? ಸರ್ವ ವಾಸನ ವಾಸುದೇವೋತಿ ವಾಸುದೇವತಿ ಜಗತ್ತಯಂ ಎಂಬತಕ್ಕಂಥದ್ದು ಹೇಳ್ತಾರೆ. ಪ್ರತಿಯೊಂದು ವಸ್ತುವಿನಲ್ಲಿ ಇರಬೇಕಾದರೆ ಅಲ್ಲಿರತಕ್ಕಂಥವನು ವಾಸುದೇವ. ನಾವು ನೋಡತಕ್ಕಂಥ ವಸ್ತು ಪ್ರಪ್ರಥಮ ವಸ್ತು ಯಾವುದು? ನಮ್ಮ ಶರೀರವೇ. ಹೊರಗಡೆ ಇರತಕ್ಕಂಥ ಅನಂತ ಅನಂತ ಜಡ ಪದಾರ್ಥಗಳು, ಇದನ್ನು ಕಣ್ಣಿಗೆ ಕಾಣತಕ್ಕಂಥ ಪದಾರ್ಥಗಳು, ವಸ್ತುಗಳು. ಈ ಆಕಾರದಲ್ಲಿ ಈ ಸತ್ತಾವನ್ನು ಉಳಿಸಿಕೊಂಡಿರುವನು ವಾಸುದೇವ. ವಾಸ ವಸ ವಾಸಾನಾಂ ಎಲ್ಲರಲ್ಲೂ ವಾಸ ಮಾಡಿಕೊಂಡಿರತಕ್ಕಂಥವನು, ಈ ಜ್ಞಾನವನ್ನು ಉಳ್ಳತಕ್ಕಂಥವನು. ಏತೇನ ಭಗವದ್ ಜ್ಞಾನೀನಾಮೇವ ಮೋಕ್ಷ ಇದು ಕುತ ಇತಿ ಶಂಕ ನಿರಸ್ತ. ಇವರಿಗೆ ಮಾತ್ರ ಜ್ಞಾನಿಗಳು, ಇಂತಹ ಜ್ಞಾನಿಗಳು ಮೋಕ್ಷಕ್ಕೆ ಅರ್ಹರಾಗುತ್ತಾರೆ.
ಭಗವತ ಏವ ಪೂರ್ಣತ್ವೇನ ಜ್ಞಾನಾದೀನಾಂ ಸಮರ್ಥತ್ವಾತಿ ಸಾ ಮಾಂ ಪ್ರಪದ್ಯತೆ ಸಾ ಮಹಾತ್ಮ ತಾದೃಶ ಜ್ಞಾನವಾನ್ ಸುಲಭ. ಯಾರು ಭಗವಂತನೇ ಸರ್ವಂ, ಎಲ್ಲಕ್ಕೂ ಭಗವಂತನೇ ನಿಮಿತ್ತ ಕಾರಣನು ಎಂಬುದನ್ನು ತಳಸ್ಪಷ್ಟವಾಗಿ ತಿಳಿಯುತ್ತಾರೋ ಅಂತಹ ಜನರು ಅತಿ ದುರ್ಲಭರು, ಅವರು ನನ್ನನ್ನು ಹೊಂದುತ್ತಾರೆ. ವಾಸುದೇವ ಜ್ಞಾನೇನ ಮೋಕ್ಷ ಸತ್ವೇಪಿ ನ ತಜ್ಞಾನಿನಃ ಸರ್ವೇ ಅಥೋ ನ ಸರ್ವೇಷಾಂ ಮೋಕ್ಷ ಇತಿ ತಾತ್ಪರ್ಯಾತ್. ವಾಸುದೇವ ಜ್ಞಾನೇನ ಮೋಕ್ಷಸತ್ವೇಪಿ ನ ತಜ್ಞಾನಿನಃ ಸರ್ವೇ ಅಥೋ ನ ಸರ್ವೇಷಾಂ ಮೋಕ್ಷ ಇತಿ ತಾತ್ಪರ್ಯಾತ್. ಜೀವನ ಸ್ವರೂಪ ಸಾಧಾರಣವಾಗಿ ಜ್ಞಾನ ಇದೆ ಎಂಬತಕ್ಕಂಥದ್ದು ಹೇಳಿದರೂ ಸಹ ಆ ಜ್ಞಾನದಲ್ಲಿ ಯಾರು ವಾಸುದೇವನೇ ಸರ್ವಂ, ಸರ್ವ ಜಗತ್ತಿಗೆ ನಿಯಾಮಕನು, ಸ್ವತಂತ್ರನು, ಸಾರ್ವಭೌಮನು ಎಂಬ ಪ್ರಜ್ಞೆ ಇಲ್ಲದೆ ಇದ್ದ ಜ್ಞಾನಿ ಅಂದರೆ ಜೀವನು ಸಹ ಎಲ್ಲ ಜೀವರು ಮೋಕ್ಷವನ್ನು ಹೊಂದುವುದಿಲ್ಲ. ವಾಸುದೇವನೇ ಸರ್ವ ಎಂಬ ತಿಳಿಯತಕ್ಕಂತಹ ಜ್ಞಾನಿ ಮಾತ್ರ ಮೋಕ್ಷವನ್ನು ಹೊಂದುತ್ತಾನೆ. ಇಂತಹ ಜೀವರು ಮಹಾತ್ಮರು ಎನಿಸಿಕೊಳ್ಳುತ್ತಾರೆ. ಇಂತಹ ಜೀವರು ಅತಿ ಸುದುರ್ಲಭ, ಕಡಿಮೆ ಸಂಖ್ಯೆಯಲ್ಲಿ ಇರುತ್ತಾರೆ ಎಂಬುದು ತಾತ್ಪರ್ಯ. ಇಂತಹ ಜ್ಞಾನಿ ದುರ್ಲಭ ಅಂತ ಕೃಷ್ಣ ಯಾಕೆ ಹೇಳಿದಾನೆ? ಬಹುನಾಮ ಶಬ್ದದಿಂದ ಹೇಳ್ತಾ ಇದ್ದಾನೆ. ಬಹುನಾಮನಿ ಜನ್ಮನಾಮಂತೆ ಅನೇಕ ಜನ್ಮ ಕೊನೆಯಲ್ಲಿ ವಾಸುದೇವ ಸರ್ವ ಅಂದರೆ ಸರ್ವವು ವಾಸುದೇವನ ಅಧೀನವಾದ ಸತ್ತ ಮೊದಲಾದವುಗಳು ಹೊಂದಿರುವುದು ಎಂಬ ಜ್ಞಾನವುಳ್ಳವನು ಯಾರು? ಅಥವಾ ಸರ್ವಂ ಅಂದರೆ ಪರಿಪೂರ್ಣವಾದ ವಸ್ತು ವಾಸುದೇವನೇ ಎಂಬ ಜ್ಞಾನವುಳ್ಳವನು ಎಂದರ್ಥ. ಇದರಿಂದ ಭಗವಂತನ ಜ್ಞಾನಿಗಳಿಗೆ ಮಾತ್ರ ಮೋಕ್ಷ ಯಾಕೆ ಎಂಬ ಶಂಕೆ ನಿರಸ್ತವಾಗತ್ತೆ. ಏಕೆಂದರೆ ಪರಮಾತ್ಮನೊಬ್ಬರೇ ಪರಿಪೂರ್ಣವಾದ ವಸ್ತುವಾದ್ದರಿಂದ ಜ್ಞಾನ ಮೊದಲಾದವುಗಳನ್ನು ಕೊಡಲು ಅವನೊಬ್ಬನೇ ಸಮರ್ಥ. ಈ ರೀತಿ ಜ್ಞಾನವುಳ್ಳವನು ಅಂದರೆ ಏನರ್ಥ? ಪುರುಷೋತ್ತಮ ಅಂತ ತಿಳಿಯಬೇಕು. ಎಲ್ಲವೂ ನಾವು ಜಡ ಪದಾರ್ಥ ತಿಳ್ಕೊಂಡವು, ಎಲ್ಲ ಪುರುಷರು ನಾವು ತಿಳ್ಕೊಂಡವು, ಇದು ಸಾಧ್ಯವಿಲ್ಲ, ಇದರಿಂದ ಮೋಕ್ಷವಾಗುವುದಿಲ್ಲ. ಇಲ್ಲಿ ಶ್ರೀ ಪುರಂದರದಾಸರು ಏನು ತಿಳಿಸ್ಕೊಟ್ಟಿದ್ದಾರೆ? ಪುರಾಣ ಪುರುಷೋತ್ತಮ. ಪುರಾಣ ಅಂದರೆ ಪ್ರಾಚೀನ ಕಾಲದಿಂದ ಇರ್ತಕ್ಕಂಥ ಜೀವನ ಇದ್ದಾನೆ. ಪುರುಷ ಅಂದರೆ ಶರೀರದೊಳಗಿರ್ತಕ್ಕಂಥ ಜೀವನ ಆಗುತ್ತಾನೆ. ಆದರೆ ಉತ್ತಮ ಯಾರು? ಸ್ವತಂತ್ರನಾದ ಸಾರ್ವಭೌಮನಾದ ಭಗವಂತ ಮಾತ್ರ. ಈ ಪ್ರಜ್ಞೆ ಇಲ್ಲದೆ ಹೋದರೆ ಮೋಕ್ಷ ಎಂಬುದು ಇಲ್ಲ. ಪುರಾಣ ಪುರುಷೋತ್ತಮ ಜ್ಞಾನವೇ ವಾಸುದೇವ ಸರ್ವಂ ಇತಿ ಎಂಬ ಜ್ಞಾನ.
ಇದನ್ನು ಪುರಾಣ ಪುರುಷೋತ್ತಮ ಅಂತ ಯಾರು ಧ್ಯಾನ ಮಾಡುತ್ತಿರೋದ್ರಿಂದ ಅವರು ನನ್ನನ್ನು ಪಡೆಯುವರು ಅಂತ ಹೇಳಿ ಭಗವಂತ ಶ್ರೀ ವೇದವ್ಯಾಸ ದೇವರು ಕೃಷ್ಣ ರೂಪದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಯಾರು ಹೀಗೆ ಉಪಾಸನೆ ಮಾಡುತ್ತಾರೋ ಪುರಾಣ ಪುರುಷೋತ್ತಮ ಎಂದು ಅವರನ್ನು ಏನಂತ ಕರಿಬೇಕು? ಸಾ ಮಹಾತ್ಮ. ಅಂತಹ ಜ್ಞಾನಿ ಅತೀ ದುರ್ಲಭನು. ಮಹಾಪುರುಷರಾದ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಜ್ಞಾನವನ್ನು ಪದರೂಪದಲ್ಲಿ, ಗದ್ಯ ರೂಪದಲ್ಲಿ, ಎಂಬತ್ತೊಂದನೇ ಗದ್ಯ ರೂಪದಲ್ಲಿ ಯಾಕೆ ಇಟ್ಟರು ಅಂದರೆ ಅವರು ಮಹಾತ್ಮರು. ಎಲ್ಲ ಎಲ್ಲರೂ ಪುರಂದರದಾಸರಾಗುತ್ತಾರೆಯೇ? ಇಲ್ಲ, ಅತೀ ದುರ್ಲಭ. ಪುರಂದರದಾಸರಿಗೆ ಸರಿಸಾಟಿಯಾಗುವ ದಾಸರೇ ಇಲ್ಲ. ಆದ್ದರಿಂದಲೇ ದಾಸರೆಂದರೆ ಪುರಂದರದಾಸರಯ್ಯ ಎಂದು ವ್ಯಾಸರಾಯರೇ ತಮ್ಮ ಮನಃಪೂರ್ತಿಯಾಗಿ ಶ್ಲಾಘಿಸಿದ್ದಾರೆ, ಕೊಂಡಾಡಿದ್ದಾರೆ, ಕುಣಿದಾಡಿದ್ದಾರೆ. ಇದರರ್ಥವೇನು? ಅತೀ ಸುದುರ್ಲಭ ಎಂಬ ವಾಕ್ಯ, ಪುರಂದರದಾಸರ ವಾಕ್ಯ ಇಂದಿಗೂ ಮಾಣಿಕ್ಯ ರೂಪದಲ್ಲಾಗಿದೆ. ಆ ಮಾಣಿಕ್ಯಕ್ಕೆ ಬೆಲೆ ಎಷ್ಟು? ಮಾಣಿಕ್ಯ ತಿಳಿದವನಿಗೆ ಮಾತ್ರ ಮಾಣಿಕ್ಯದ ಬೆಲೆ ಹೇಗೆ ತಿಳಿಯುತ್ತೋ ಹಾಗೆ ಪುರಾಣ ಪುರುಷೋತ್ತಮ ಎಂಬ ಕೇವಲ ಒಂಬತ್ತು ಅಕ್ಷರದ ವಾಕ್ಯ ಒಂಬತ್ತು ನವವಿಧ ಭಕ್ತಿಯನ್ನು ತಂದುಕೊಡುತ್ತದೆ, ನವವಿಧ ದ್ವೇಷವನ್ನು ದೂರ ಮಾಡುತ್ತದೆ. ನವ ಅಂದರೆ ಒಂಬತ್ತು ಅಂದರೆ ಹೊಸದಾದ ಮೋಕ್ಷವನ್ನೇ, ಯಾವ ನಿಯತವಾದ ಲೋಕವಾದ ಮೋಕ್ಷ, ಯಾವ ಸಾತ್ವಿಕ ನಿಯತವಾದ ಲೋಕವನ್ನೇ ತಂದುಕೊಡುತ್ತದೆ. ನವ ಎಂಟು ಒಂದು ಒಂಬತ್ತು ಆಗಿರಿಂದ ಹೊಸ ಹೊಸ ಅರ್ಥವನ್ನು ಸದಾಕಾಲ ನವ ರೀತಿಯಲ್ಲೇ ಹೊಸದಾಗಿಯೇ ಇರುತ್ತದೆ. ಇದು ಇಂದಿಗಲ್ಲ ಅಂದಿಗಲ್ಲ, ಎಂದೆಂದಿಗೂ ಚಿರಸ್ಥಾಯಿಯಾಗಿ ಸಕಲ ಸಾಧನಕ ಸಾಧಕರಿಗೆ ಮಾಣಿಕ್ಯ ರೂಪವಾಗಿದೆ ಪುರಾಣ ಪುರುಷೋತ್ತಮ. ಇದನ್ನು ಭಗವದ್ಗೀತೆಯ ಈ ವಾಕ್ಯದಿಂದ, ಬ್ರಹ್ಮ ಪುರಾಣದ ವಾಕ್ಯದಿಂದ, ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಎಂಬತಕ್ಕಂಥದ್ದು, ವಾಸುದೇವ ಸರ್ವಮಿತಿ ಎಂಬತಕ್ಕಂಥದ್ದೇ ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ವಾಕ್ಯವಾಗಿದೆ.
ವಾಸುದೇವ ಸರ್ವಮಿತಿ ಸಾ ಮಹಾತ್ಮ ಸುದುರ್ಲಭ. ಇಲ್ಲಿ ಶ್ರೀ ವೇದವ್ಯಾಸದೇವರು ಪುರಾಣ ಪುರುಷೋತ್ತಮ ಎಂಬತಕ್ಕಂತಹದ್ದನ್ನೇ ಶ್ಲೋಕ ರೂಪದಲ್ಲಿ ಭಗವದ್ಗೀತೆಯಲ್ಲಿ ಅಂದು ತೋರಿಸಿದ್ದಾರೆ. ಇದರಿಂದ ನಾವು ತಿಳಿಯಬೇಕಾದ ಏನು? ಸಕಲ ಗೀತೆಯ ಏಳ್ನೂರು ಒಂದು ಶ್ಲೋಕವೂ ಸಹ ಪುರಾಣ ಪುರುಷೋತ್ತಮನನ್ನೇ ತಿಳಿಸುತ್ತಿದೆ. ಇಂತಹ ಶ್ರೇಷ್ಠ ವಾಕ್ಯವನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿದ್ದರಿಂದ, ಪುರಾಣ ಅಂದರೆ ಇತಿಹಾಸ ರೂಪವಾದ ಮಹಾಭಾರತ, ಮಹಾಭಾರತ ಪ್ರತಿಯೊಂದು ಅಕ್ಷರವೂ ಪ್ರತಿಪಾದ್ಯ ದೇವತಾ, ಪ್ರತಿಪಾದ್ಯ ನಿಯಾಮಕ ರೂಪ ಪುರುಷೋತ್ತಮನೇ ಎಂಬ ನಿಶ್ಚಿತವಾದ ಬುದ್ಧಿ ನಾವು ಹೊಂದಬಹುದು. ಇಂತಹ ಶ್ರೇಷ್ಠ ಜ್ಞಾನವನ್ನು ಒದಗಿಸುವ ಶ್ರೀ ಪುರಂದರದಾಸರಿಗೆ ಶಿರಸಾಷ್ಟಾಂಗ ನಮಸ್ಕಾರ, ಅನೇಕ ಅನೇಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಶೇಷವಾಗಿ ನಮಿಸುತ್ತಾ, ಈ ಸುಜ್ಞಾನ ನಮಗೆ ಒದಗಿದ್ದು ಕೇವಲ ನಮ್ಮ ಮಾತಾಪಿತರ ಅನುಗ್ರಹ ವಿಶೇಷದಿಂದ, ಗುರು ಹಿರಿಯ ವಿಶೇಷದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳು ನುಡಿದು ತೋರಿಸಿದ್ದರಿಂದ ಸಾಧ್ಯವಾಗಿದೆ. ಇವರಲ್ಲಿ ನಿಂತ ಭಾರತೀಪತಿ ಮುಖ್ಯ ಪ್ರಾಣ ವಾಯುದೇವರು ವಿಶೇಷವಾದ ಜ್ಞಾನವನ್ನು ಈ ರೀತಿಯಲ್ಲಿ ಒದಗಿಸಿದ್ದಾರೆ ಎಂದು ನಾವು ತಿಳಿಯಬೇಕು. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರರಾದ ಭಗವಂತನೇ ಲಕ್ಷ್ಮೀನಾರಾಯಣರು. ಅವರ ವಿಶೇಷ ಪ್ರಸಾದ ರೂಪವಾಗಿ ಗುರುಗಳು ನಮ್ಮಲ್ಲಿ ಈ ಚಿಂತನೆ ನಡೆಸಿದ್ದಾರೆ ಎಂಬುದೇ ಭಾವನೆ. ಇದು ಪುರಾಣ ಪುರುಷೋತ್ತಮ ಎಂಬ ಈ ಗದ್ಯದಿಂದ ನಾವು ತಿಳಿಯಬಹುದಾಗಿದೆ. ಆದ್ದರಿಂದ ಇವು ನಮ್ಮ ಬಿಂಬರೂಪಿಯ ಉಪಾಸನೆಯಾಗಿದೆ. ಇಂತಹ ಅಮೋಘವಾದ ಬಿಂಬ ಉಪಾಸನೆಯನ್ನು ತಿಳಿಸಿಕೊಟ್ಟ ಪುರಂದಾಸರೇ ಮತ್ತು ಸಮಸ್ತ ಸದ್ಗುಣ ಶೀಲರಾದ ಎಲ್ಲ ಉತ್ತಮರಿಗೂ ಭಗವಂತನಿಗೂ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಇವರಲ್ಲಿ ಭಗವಂತನಿದ್ದಾನಾದ್ದರಿಂದ ವಾಸುದೇವ ಸರ್ವಮಿತಿ. ನಾವು ನಮ್ಮಲ್ಲೇ ಆಗಲಿ, ತಂದೆ ತಾಯಿಯರಲ್ಲಾಗಲಿ, ಗುರು ಹಿರಿಯರಲ್ಲಾಗಲಿ, ತತ್ವಾಭಿಮಾನಿ ದೇವತೆಗಳಲ್ಲಾಗಲಿ, ವಾಯುದೇವರಲ್ಲಾಗಲಿ ಏನನ್ನು ತಿಳಿಯಬೇಕು? ವೇದವ್ಯಾಸರು ಹೇಳಿದಂತೆ ಸರ್ವಂ ವಾಸುದೇವಮಿತಿ.
ಸರ್ವಂ ಅಂದರೆ ಈ ಎಲ್ಲರಲ್ಲೂ ವಾಸುದೇವಂ ವಾಸು ವಾಸ ಮಾಡಿರ್ತಕ್ಕಂಥವನು ಯಾರು? ಭಗವಂತ ಅವರ ವಾಸುದೇವ. ಅವನನ್ನೇ ಪುರಂದರದಾಸರು ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ಅದೇ ಪುರಾಣ ಪುರುಷೋತ್ತಮದ ವ್ಯಾಖ್ಯಾನ ರೂಪವಾಗಿದೆ. ಆದ್ದರಿಂದ ಭಗವಂತನಿಗೆ ಈ ಮೂಲಕ ಎಲ್ಲರಲ್ಲಿ ನಿಂತಿರುವ ಭಗವಂತನಿಗೆ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.